ನಮಸ್ಕಾರ ಗೆಳೆಯರೆ, ನಿಮ್ಮೆಲ್ಲರಿಗೂ ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಗೆಳೆಯರೆ. ಇವತ್ತೇನಪ್ಪ ಮ್ಯಾಟ್ರು ಅಂತಂದರೆ, ನಮ್ಮ ಈ ಒಂದು ನಾಡಪ್ರಭು ಕೆಂಪೇಗೌಡ ಎಕ್ಸ್ಪ್ರೆಸ್ ಲಿವರಿ ಇತ್ತು ಗೆಳೆಯರೆ. ಆ ಒಂದು ಲಿವರಿದು ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದು ಅದನ್ನು ತಿಳಿಸ್ಕೊಡ್ತಿದ್ದೆ ಈ ಒಂದು ವಿಡಿಯೋದಲ್ಲಿ. ಈ ಒಂದು ವಿಡಿಯೋನ ಯಾರು ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಿದ್ರೆ ಅರ್ಥ ಆಗಲ್ಲ. ಅರ್ಥ ಆಗಿಲ್ಲ ಅಂದರೆ ನಿಮಗೆ ಈ ಒಂದು ಬಸ್ ಮುನ್ನ ಆ್ಯಡ್ ಮಾಡ್ಕೊಳಕ್ಕಾಗಲ್ಲ. ನಾವು ಕಷ್ಟಪಟ್ಟು ಹುಡುಕಿ ತಡ್ಕಿ ಎಲ್ಲ ಎಲ್ಲಂದ್ರಲ್ಲೆಲ್ಲ ಹುಡುಕಿ ಮಾಡಿರ್ತೀವಿ. ಆದರೂ ನೀವು ವೀಡಿಯೋನ ಪೂರ್ತಿನೂ ನೋಡಲ್ಲ, ವೀಡಿಯೋಗೆ ಲೈಕ್ ಮಾಡಲ್ಲ, ಸಬ್ಸ್ಕ್ರೈಬ್ ಮಾಡಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಏನೂ ಬೇಜಾರಿಲ್ಲ. ಇಷ್ಟ ಆದರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೆಳೆಯರೆ. ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇನ್ನು ಬನ್ನಿ ಒಂದು ನಮ್ಮ ಒಂದು ವಿಡಿಯೋನ ಶುರು ಮಾಡೋಣ ಗೆಳೆಯರೆ. ಇನ್ನು ನೀವು ನೋಡ್ತಿರ್ಬೋದು ಗೆಳೆಯರೆ, ನಮ್ಮ ಒಂದು ನಾಡಪ್ರಭು ಕೆಂಪೇಗೌಡ ಎಕ್ಸ್ಪ್ರೆಸ್ ಲಿವರಿ ಯಾವ ರೀತಿ ಇದೆ ಅಂತಂದರೆ ಫ್ರಂಟ್ ಲುಕ್ಕು ಈ ರೀತಿ ಇರುತ್ತೆ ಕೆಳಗಡೆ ಗೆಳೆಯರೆ. ನೋಡ್ತಿರ್ಬೋದು ಮೇಲ್ಗಡೆ ಕಾರ ರಸಾನಿ ಅಂತ ಹಾಕಿದ್ದಾರೆ, ಆಮೇಲೆ ಚಾಮರಾಜನಗರ ಘಟಕ ಅಂತ ಹಾಕಿದ್ದಾರೆ. ಇಲ್ಲಿ ಬೆಂಗಳೂರು, ಚಾಮರಾಜನಗರ, ರಾಮನಗರ, ಮಳವಳ್ಳಿ, ಟಿ ನರಸೀಪುರ, ಸಂತೆ ಸಂತೇನ ಸಂತೆ ಮಾರಹಳ್ಳಿ ಅಂತ ಹಾಕಿದ್ದಾರೆ, ನೋಡ್ತಿರಲ್ಲ. ಆಮೇಲೆ ಈ ಕಡೆ ಬಂದರೆ ಕೆಂಪೇಗೌಡ ಎಕ್ಸ್ಪ್ರೆಸ್ ಅಂತ ಹಾಕಿದ್ದಾರೆ. ಆಮೇಲೆ ಕರ್ನಾಟಕ ಸಾರಿಗೆ, ಅಶೋಕ್ ಲೇಲ್ಯಾಂಡು, ಆಮೇಲೆ ಚಾಮರಾಜನಗರ ಡಿಪೋದು ಬ್ಯಾಡ್ಜು, ಇಲ್ಲಿ ರೂಟ್ ಬೋರ್ಡ್ ಅಥವಾ ಇದು ಈ ಬಂದು ಬಸ್ನ ಬೋರ್ಡ್ ಹಾಕಿದ್ದಾರೆ. ಮಾತ್ರ ಸಖತ್ತಾಗಿ ಮಾಡಿದ್ದಾರೆ ಫ್ರಂಟ್ ಲುಕ್ ಗೆಳೆಯರೆ. ಇದು ಇದಿಷ್ಟೇ ಫ್ರಂಟ್ ಲುಕ್ಕು, ಸಖತ್ತಾಗಿದೆ ಮಾತ್ರ ಫ್ರಂಟ್ ಲುಕ್ಕು. ಇನ್ನೊಂದು ಏನಾರು ಹೇಳ್ಬೇಕಂದ್ರೆ ಒಂದು ಇನ್ನೊಂದು ಮಾಡಿದ್ದಾರೆ ಗೆಳೆಯರಿ ಒಂದು ಲಿವರಿಲಿ. ಅಲ್ಲಿ ನೋಡ್ತಿರ್ಬೋದು ರೋಸ್ ಹಾಕಿದ್ದಾರೆ ಮೇಲ್ಗಡೆ, ಅದೇನೋ ಹಾಕಿದ್ದಾರೆ ಗೊತ್ತಿಲ್ಲ ಮೇಲ್ಗಡೆದು. ಕೆಳಗಡೆದು ರೋಸ್ಗಳನ್ನ ಹಾಕಿದ್ದಾರೆ, ರೋಸ್ಗಳನ್ನ ಹಾಕಿ ಸಖತ್ತಾಗಿ ಮಾಡಿದ್ದಾರೆ ಮಾತ್ರ ಗೆಳೆಯರೆ. ಸೂಪರಾಗಿದೆ ಲಿವರಿ ಅಂತೂ. ಇನ್ನು ಬ್ಯಾ ಸೈಡ್ ಲುಕ್ ನೋಡೋದಾದ್ರೆ ಯಾವ ರೀತಿ ಇದೆ ಅಂತ ಸೈಡ್ ಲುಕ್ಕು ಈ ರೀತಿ ಕಾಣಿಸುತ್ತೆ ಗೆಳೆಯರೆ. ಸೈಡ್ ಲುಕ್ಕು ನಮ್ಮೊಂದು ಲಿವರ್ ಇದೆ ಗೆಳೆಯರೆ, ನೋಡ್ತಿರ್ಬೋದು ಯಾವ ರೀತಿ ಕಾಣಿಸ್ತಿದೆ ಈ ಒಂದು ಸೈಡ್ ಲುಕ್ ಗೆಳೆಯರೆ. ಇಲ್ಲಿ ಕರ್ನಾಟಕ ಸಾರಿಗೆ ಅಂತ ಈ ಕಡೆ ಹಾಕಿದ್ದಾರೆ ನೋಡಿ, ಕರ್ನಾಟಕ ಸಾರಿಗೆ ಅಂತ ಹಾಕಿದ್ದಾರೆ ಗೆಳೆಯರೆ. ಆಮೇಲೆ K S R T C ಅಂತ ಹಾಕಿ ಕೆ ಎಸ್ ಆರ್ ಟಿ ಸಿದು ಬ್ಯಾಡ್ಜನ್ನು ಹಾಕಿದ್ದಾರೆ. ಆಮೇಲೆ ಕರರಸಾನಿ ಅಂತಲೂ ಹಾಕಿದ್ದಾರೆ ಗೆಳೆಯರೆ. ಇನ್ನು ಮೇಲ್ಗಡೆ ನೋಡೋದಾದ್ರೆ ನಾವು ಇದೇ ಬಸ್ ಮೋಡಲ್ಲಿ ಮೇಲ್ಗಡೆ ಸೈಡ್ ಗ್ಲಾಸಸ್ ಮೇಲೆಲ್ಲ ಮಳವಳ್ಳಿ ಅಂತ ಹಾಕಿದ್ದಾರೆ ನೋಡ್ತೀವಿ, ಚಾಮರಾಜನಗರ ಮಳವಳ್ಳಿ ಅಂತ ಹಾಕಿದ್ದಾರೆ. ಆಮೇಲೆ ಈ ಕಡೆ ರಾಮನಗರ ಅಂತ ಹಾಕಿದ್ದಾರೆ, ಆಮೇಲೆ ಬೆಂಗಳೂರು ಅಂತ ಹಾಕಿದ್ದಾರೆ ಗೆಳೆಯರೆ. ಸಖತ್ತಾಗಿ ಮಾಡಿದ್ದಾರೆ ಮಾತ್ರ ಈ ಒಂದು ಲಿವರಿ ಸೈಡ್ ಲುಕ್. ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಎಲ್ಲರೂ ಡೌನ್ಲೋಡ್ ಮಾಡ್ಕೊಳ್ಳಿ, ಮಾತ್ರ ಸಖತ್ತಾಗಿದೆ ಲಿವರಿ. ಇನ್ನು ಬ್ಯಾಕ್ ಲುಕ್ ನೋಡೋದಾದ್ರೆ ಯಾವ ರೀತಿ ಕಾಣಿಸುತ್ತೆ ಅಂತ ಗೆಳೆಯರೆ, ಸಖತ್ತಾಗಿದೆ ಮಾತ್ರ. ಅಲ್ಟಿಮೇಟ್ ಲಿವರಿ ಅಂತೂ ಇದಂತೂ. ನೋಡ್ತಿರ್ಬೋದು ಯಾವ ರೀತಿ ಕಾಣಿಸ್ತಿದೆ ಬ್ಯಾಕ್ ಲುಕ್ ಅಂತ. ಮೇಲ್ಗಡೆ ನಾಡಪ್ರಭು ಕೆಂಪೇಗೌಡ ಅವರ ಚಿತ್ರ ಅಂಟಿಸಿ ನಾಡಪ್ರಭು ಕೆಂಪೇಗೌಡ ಅಂತ ಇಕ್ಕಿ K S R T C, ಆಮೇಲೆ ಕೆಂಪು ಹಳದಿ ಗೆರೆ ಹಾಕಿ ಕೆಂಪೇಗೌಡ ಎಕ್ಸ್ಪ್ರೆಸ್ ಬೆಂಗಳೂರು ಚಾಮರಾಜನಗರ ಅಂತ ಹಾಕಿ ಅಲ್ಲಿ ಡಿಪೋ ಬ್ಯಾಡ್ಜ್ ಹಾಕಿ ಇಲ್ಲಿ K S R T C Karnataka ಸಾರಿಗೆ ಅಂತ ಎಲ್ಲ ಹಾಕಿ ಸಖತ್ತಾಗಿ ಮಾಡಿದ್ದಾರೆ ಮಾತ್ರ ಬ್ಯಾಕ್ ಲುಕ್ಕು. ಈ ಬ್ಯಾಕ್ ಲುಕ್ಕೇ ನನಗೆ ಇಷ್ಟ ಆಗಿದ್ದು, ಆದ್ದರಿಂದ ಸ್ವಲ್ಪ ರಿವ್ಯೂ ಮಾಡಿದೆ ಒಂದು ಲಿವರಿನ. ಇನ್ನು ಈ ಕಡೆ ಸೈಡ್ ಲುಕ್ ನೋಡಿದ್ರೆ ನೋಡ್ತಿರ್ಬೋದು, ಒಂದು ಫೋಟೋನು ತಗೊಂಡು ಮಡಿಕೊಂತೀನಿ. ಇನ್ನು ಈ ಕಡೆ ಸೈಡ್ ಲುಕ್ ಯಾವ ರೀತಿ ಇದೆ ಅಂತಂದರೆ ಸೇಮ್ ಆ ಕಡೆ ಸೈಡ್ ಲುಕ್ ಹೆಂಗಿತ್ತು ಈ ಕಡೆ ಸೈಡ್ ಲುಕ್ಕು ಅದೇ ಥರ ಇದೆ. ಸೇಮ್ ಎಲ್ಲ ಕಡೆ ಒಂದೇ ಇರ್ತದೆ, ಆ ಕಡೆ ಈ ಕಡೆ. ಇನ್ನು ನೋಡ್ತಿರ್ಬೋದು ನೀವು ಇಲ್ಲೂ ಅಷ್ಟೇ ಈ ಕಡೆ side look K S R T C B S six ಅಂತ ಹಾಕಿದ್ದಾರೆ. ಇಲ್ಲಿ K S R T C ಅಂತ ಹಾಕಿದ್ದಾರೆ. K S R T C badge ಹಾಕಿ ಕಾರ ರಸಾನಿ ಅಂತಲೂ ಹಾಕಿದ್ದಾರೆ. ಆಮೇಲೆ ಕರ್ನಾಟಕ ಸಾರಿಗೆ ಅಂತಲೂ ಹಾಕಿದ್ದಾರೆ. ಮಾಮೂಲಿ ಮೇಲ್ಗಡೆಯಲ್ಲಿ ಚಾಮರಾಜನಗರ, ಮಳವಳ್ಳಿ, ಈ ಕಡೆ ಮಳವಳ್ಳಿ ಅಂತ ಹಾಕಿದ್ದಾರೆ. ಆಮೇಲೆ ಇನ್ನೊಂಚೂರು ಆ ಕಡೆ ನೋಡಿದ್ರೆ ರಾಮನಗರ, ಆಮೇಲೆ ಬೆಂಗಳೂರು ನೋಡ್ತಿರ್ಬೋದು ಗೆಳೆಯರೆ. ಇದಿಷ್ಟು ಸೈಡ್ ಲುಕ್ ಆಗಿತ್ತು ಈ ಒಂದು ಬಸ್ ಮೊನ್ನೆ ಟೋಟಲ್ ಇಂಟೀರಿಯಲ್ ಎಲ್ಲ ಹೊರಗಡೆಯಿನ ವ್ಯೂ ವ್ಯೂ ಇದಿಷ್ಟು ಆಗಿತ್ತು ಗೆಳೆಯರೆ. ಇನ್ನು ನೀವು ಇಂಟೀರಿಯಲ್ ನೋಡೋದಾದರೆ ಯಾವ ರೀತಿ ಕಾಣಿಸುತ್ತೆ ಅಂದರೆ ಇಂಟೀರಿಯಲ್ ಈ ರೀತಿ ಕಾಣಿಸುತ್ತೆ ಗೆಳೆಯರೆ. ಈ ಥರ ಮಳೆ ಬಂದರೆ ಕ್ಲೀನಾಗಿ ನೀರೆಲ್ಲ ಕ್ಲೀನಾಗಿ ಹೋಗುತ್ತೆ, ವೈಪರ್ಸ್ ಎಲ್ಲ ಕರೆಕ್ಟಾಗಿ ವರ್ಕ್ ಮಾಡ್ತಾವೆ, ಬಸ್ಸೆಲ್ಲ ಸಖತ್ತಾಗಿದೆ. ಬಸ್ ಮಾಡಿ ನೋಡ್ತಿದ್ರಲ್ಲ ಈ ರೀತಿ ಕಾಣಿಸುತ್ತೆ. ಇಂಟೀರಿಯಲ್ ಮಾತ್ರ ಬೆಸ್ಟ್ ಇಂಟೀರಿಯಲ್ ಸೂಪರಾಗಿದೆ. ಇಂಟೀರಿಯಲ್ ಈ ಥರ ಓಡಿಸಿದ್ರೆ ಸ್ವಲ್ಪ ಓವರ್ಟೇಕ್ ಮಾಡೋಕ್ಕೆಲ್ಲ ಮಜಾ ಬರುತ್ತೆ. ಇನ್ನು ನೀವು ಈ ಒಂದು ಬಸ್ ಮೋಡ್ ಡೌನ್ಲೋಡ್ ಮಾಡ್ಕೊಬೇಕಂದ್ರೆ ನಾನು livery video sorry bus mod video link ಅಂತ ಕೊಟ್ಟಿರ್ತೀನಿ. ಇಲ್ಲಿ ತಮ್ಮನೇಲಿ ಕಾಣಿಸ್ತಿದೆಯಲ್ಲ ಮೇಲ್ಗಡೆ, ಈ ಒಂದು ವೀಡಿಯೋನ ನೀವು ಪೂರ್ತಿ ನೋಡಬೇಕಾಗುತ್ತೆ ಗೆಳೆಯರೆ. ಯಾಕಂದರೆ ಈ ಒಂದು ವಿಡಿಯೋದಲ್ಲಿ ನೀವು ಪೂರ್ತಿ ಡೀಟೇಲ್ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಬಸ್ ಮೋಡ್ ಡೌನ್ಲೋಡ್ ಮಾಡ್ಕೊಳೋದ್ಕಿಂತ ಗೇಮ್ಗೆ ಹೆಂಗೆ ಆ್ಯಡ್ ಮಾಡ್ಕೊತಾರೆ ಎಲ್ಲ ಪೂರ್ತಿ ಹೇಳ್ಕೊಟ್ಟಿದ್ದೀನಿ. ಆ ಒಂದು ವಿಡಿಯೋನ ನೀವು ಪೂರ್ತಿ ನೋಡಿದ್ರೆ ಮಾತ್ರ ನಿಮಗೆ ಈ ಒಂದು ಬಸ್ ಮೋಡ್ ಹಾಕೋಣಕ್ಕಾಗೋದು. ನಾನು ಈ ಒಂದು ವಿಡಿಯೋದಲ್ಲಿ ಬರೀ ಲಿವರಿನ ಮಾತ್ರ ತಿಳಿಸ್ಕೊಟ್ಟಿದ್ದೀನಿ ಗೆಳೆಯರೆ. ನೀವು ಬಸ್ ಮೋಡ್ ಡೌನ್ಲೋಡ್ ಮಾಡ್ಕೊಬೇಕಂದ್ರೆ ಇಲ್ಲಿ ಕಾಣಿಸ್ತಿದೆಯಲ್ಲ ಮೇಲ್ಗಡೆ, ಆ ಒಂದು ವಿಡಿಯೋನ ನೀವು ಹಂಗೆ ಪೂರ್ತಿ ನೋಡಿದ್ರೆ ಬಸ್ ಮೋಡ್ ನೀವು ಡೌನ್ಲೋಡ್ ಮಾಡ್ಕೋಬೋದು ಗೆಳೆಯರೆ. ಇನ್ನು ಲಿವರಿ ಡೌನ್ಲೋಡ್ ಮಾಡ್ಕೊಬೇಕಂದ್ರೆ ನಿಮಗೆ ನನ್ನ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ಲಿವರಿ ವಿಡಿಯೋ ಲಿಂಕ್ ಅಂತ ಕೊಟ್ಟಿರ್ತೀನಿ. ಆ ಒಂದು ಲಿವರಿ ವಿಡಿಯೋ ಲಿಂಕ್ನ ನೀವು ಓಪನ್ ಮಾಡಿದ ತಕ್ಷಣ ಇವರ ಒಂದು ವಿಡಿಯೋ ಓಪನ್ ಆಗುತ್ತೆ ಗೆಳೆಯರೆ. ಇವರ ಒಂದು ವಿಡಿಯೋನ ನೀವು ಪೂರ್ತಿ ನೋಡಬೇಕು, ಯಾಕಂದರೆ ಪಾಸ್ವರ್ಡ್ ಇದೆ ಈ ಒಂದು ಲಿವರಿಗೆ ಗೆಳೆಯರೆ. ಇವರ ಒಂದು ವಿಡಿಯೋನ ನೀವು ಪೂರ್ತಿ ನೋಡಿದ್ರೆ ಪಾಸ್ವರ್ಡ್ ಸಿಗುತ್ತೆ. ಇನ್ನು ಮೋರ್ ಅಂತ ಇದೆ ನೋಡಿ ಅಲ್ಲಿ, ಸಾರಿ, ಈ ಒಂದು ವಿಡಿಯೋನ ನೀವು ಪೂರ್ತಿ ನೋಡಬೇಕಾಗುತ್ತೆ. ಬರೀ ಆರು ನಿಮಿಷ ಇದೆ, ನೀವು ಪೂರ್ತಿ ನೋಡಿದ್ರೆ ಮಾತ್ರ ಪಾಸ್ವರ್ಡ್ ಸಿಗುತ್ತೆ. ಪಾಸ್ವರ್ಡ್ನ ಕಂಡುಹಿಡ್ಕೊಳ್ಳಿ ಗೆಳೆಯರೆ. ಇನ್ನು ನೋಡ್ತಿರ್ಬೋದು ನೀವು ಈ ಒಂದು ಲಿವ ಇದೇ ವಿಡಿಯೋ ಗೆಳೆಯರೆ ಪಾಸ್ವರ್ಡ್ ಇರೋದು. ಮತ್ತೆ ಹೇಳ್ತಿದ್ದೀನಿ, ಪಾಸ್ವರ್ಡ್ ಇದೆ, ಅದು ಎರಡೇ ಸೆಕೆಂಡ್ ಬರೋದು. ಇನ್ನು ಮೋರ್ ಅಂತಿದೆ ನೋಡಿ, ಆ ಮೋರ್ನ ಮೇಲೆ ನೀವು ಕ್ಲಿಕ್ ಮಾಡಿ ಮೇಲ್ಗಡೆ ಸ್ಕ್ರೋಲ್ ಮಾಡಿ ಮತ್ತೆ ಮೋರ್ ಅಂತಿದ್ದಿಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಆ ಮೋರ್ನ ಮೇಲೆ ಕ್ಲಿಕ್ ಮಾಡಿ ಮೇಲ್ಗಡೆ ಸ್ಕ್ರೋಲ್ ಮಾಡಿದ್ರೆ ಅಲ್ಲಿ ಲಿವರಿ ಲಿಂಕ್ ಅಂತ ಇದೆ. ಆ ಲಿವರಿ ಲಿಂಕ್ನ ನೀವು ಓಪನ್ ಮಾಡಿದ ತಕ್ಷಣ ಈ ರೀತಿ ಓಪನ್ ಆಗುತ್ತೆ ಗೆಳೆಯರೆ. ಇಲ್ಲಿ ನೀವು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕು, ಯಾಕಂದರೆ ಇಲ್ಲಿ ವೆಯ್ಟ್ ಆಗುತ್ತೆ, ಲೋಡ್ ಆಗುತ್ತೆ ಸ್ವಲ್ಪ. ಇದನ್ನು ಓಪನ್ ಆಗೋಕ್ಕೆ ಸ್ವಲ್ಪ ಲೋಡ್ ಆಗುತ್ತೆ ಗೆಳೆಯರೆ. ಇಲ್ಲಿ ಕಾಣಿಸ್ತಿದೆ ನೋಡಿ, ಈಗ ಝೂಮ್ ಮಾಡಿ ಸ್ವಲ್ಪ ನೀವು ಓಪನ್ ಆದಮೇಲೆ ಝೂಮ್ ಮಾಡಿ ಇಲ್ಲಿ K S R T C zip ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಮತ್ತು ಈ ಕಡೆ ಝೂಮ್ ಮಾಡಿ, ಈ ಕಡೆ ಝೂಮ್ ಮಾಡಿದ್ರೆ ಇಲ್ಲಿ ಒಂದು ಆ್ಯರೋ ಮಾರ್ಕ್ ಇದೆ ನೋಡಿ, ಆ್ಯರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿದ್ರೆ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ತಿರ್ಬೋದು ಗೆಳೆಯರೆ, ಮೇಲ್ಗಡೆ ಸ್ಕ್ರೋಲ್ ಮಾಡಿದ್ರೆ ಮತ್ತು ಡೌನ್ಲೋಡ್ ಸಿಂಬಲ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಡೌನ್ಲೋಡ್ ಕೇಳುತ್ತೆ. ಕ್ಲಿಕ್ ಮಾಡಿದ ತಕ್ಷಣ ಡೌನ್ಲೋಡ್ ಕೇಳುತ್ತೆ. ಈಗ ಡೌನ್ಲೋಡ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ಲಿ ಡೌನ್ಲೋಡ್ ಆಗುತ್ತೆ ಗೆಳೆಯರೆ. ತುಂಬ ಬೇಗ ಡೌನ್ಲೋಡ್ ಆಗೋಗುತ್ತೆ. ನೀವು ಅದೇ ಥರನೇ ಡೌನ್ಲೋಡ್ ಮಾಡ್ಕೊಳ್ಳಿ ಗೆಳೆಯರೆ. ಇನ್ನು ನಿಮ್ಮ ಒಂದು ಫೋನಲ್ಲಿ ಜೆಡ್ ಅಚೀವರ್ ಆ್ಯಪ್ ಬೇಕು, ಅದು ಪ್ಲೇಸ್ಟೋರಲ್ಲಿ ಸಿಗುತ್ತೆ. ಆ ಪ್ಲೇಸ್ಟೋರಲ್ಲಿ ಸಿಗೋದನ್ನ ಡೌನ್ಲೋಡ್ ಮಾಡ್ಕೊಂಡು ಓಪನ್ ಮಾಡಿ ಗೆಳೆಯರೆ.
ಓಪನ್ ಮಾಡಿದ್ಮೇಲೆ ಈ ರೀತಿ ಓಪನ್ ಆಗುತ್ತೆ ಗೆಳೆಯರೆ. ಈ ರೀತಿ ಓಪನ್ ಆದಾಗ ನೀವು ಮೇಲ್ಗಡೆ ಸ್ಕ್ರೋಲ್ ಮಾಡಬೇಕು ಗೆಳೆಯರೆ. ಸ್ವಲ್ಪ ಮೇಲ್ಗಡೆ ಸ್ಕ್ರೋಲ್ ಮಾಡಿದ್ರೆ ಡೌನ್ಲೋಡ್ ಫೋಲ್ಡರ್ ಅಂತ ಇದೆ. ಆ ಡೌನ್ಲೋಡ್ನ ಫೋಲ್ಡರ್ ಮೇಲೆ ನೀವು ಓಪನ್ ಮಾಡಬೇಕು. ಮತ್ತೆ ಮೇಲ್ಗಡೆ ಸ್ಕ್ರೋಲ್ ಮಾಡಿ ಮೇಲ್ಗಡೆ ಸ್ಕ್ರೋಲ್ ಮಾಡಿ ನಿಮ್ಮ ಫೈಲ್ ಸಿಗೋ ಗಂಟ ಸ್ಕ್ರೋಲ್ ಮಾಡಿ ಇಲ್ಲಿ K S R T C zip ಅಂತ ಲಿವರಿ ಜಿಪ್ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಎಕ್ಸ್ಟ್ರಾಕ್ಟ್ ಹಿಯರ್ನ ಮೇಲೆ ನೀವು ಕ್ಲಿಕ್ ಮಾಡಿ ಪಾಸ್ವರ್ಡ್ನ ಹಾಕ್ಬೇಕು ಗೆಳೆಯರೆ. ಪಾಸ್ವರ್ಡು ಎರಡೇ ಮೂರೇ ಮೂರು ಅಕ್ಷರ ಪಾಸ್ವರ್ಡು ಅವರ ಒಂದು ವಿಡಿಯೋದಲ್ಲಿದೆ. ಅವರ ಒಂದು ವಿಡಿಯೋದಲ್ಲಿ ಪಾಸ್ವರ್ಡ್ ನೀವು ಕಂಡು ಹಿಡ್ಕೊಂಡು ಎಕ್ಸ್ಟ್ರಾಕ್ಟ್ ಹಿಯರ್ನ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಎಕ್ಸ್ಟ್ರಾಕ್ಟ್ ಆಗಿ ನಮ್ಮ ಲಿವರಿಗಳೆಲ್ಲ ಬಂದಿರುತ್ತೆ. ನೀವು ಇದೇ ಥರನೇ ಎಕ್ಸ್ಟ್ರಾಕ್ಟ್ here ಮಾಡಬೇಕು ಗೆಳೆಯರೆ. ಓಕೆ ಕೊಡಬೇಕು ಪಾಸ್ವರ್ಡ್ ಹಾಕ್ಬಿಟ್ಟು ಅದು ಟಕ್ ಅಂತ ಎಕ್ಸ್ಟ್ರಾಕ್ಟ್ here ಆಗುತ್ತೆ. ಇನ್ನು ನೀವು ಪ್ಲೇಸ್ಟೋರಲ್ಲಿ ಸಿಗುತ್ತೆ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮು. ಆ ಒಂದು bus simulator Indonesia game ಪ್ಲೇಸ್ಟೋರಲ್ಲೂ available ಇದೆ. ಇನ್ನೊಂದು ಆ್ಯಪ್ ಅದ್ಯಾವುದೋ ಗೊತ್ತಿಲ್ಲ, ಅದು ಆ್ಯಪಲ್ಲೂ ಅವೈಲೇಬಲ್ ಇದೆ ಗೆಳೆಯರೆ. ನೀವು ಡೌನ್ಲೋಡ್ ಮಾಡ್ಕೊಳ್ಳಿ, ಪ್ಲೇಸ್ಟೋರಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೊಂಡಿರೋರು ಓಪನ್ ಮಾಡಿ ಗೆಳೆಯರೆ. ಓಪನ್ ಮಾಡಿದ ತಕ್ಷಣ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ತಿಳಿಸಿ ಗೆಳೆಯರೆ. ದಯವಿಟ್ಟು ನಮ್ಮ ಕನ್ನಡಿಗರನ್ನ ಸಪೋರ್ಟ್ ಮಾಡಿ ಗೆಳೆಯರೆ. ಈಗ ನಮ್ಮ ಚಾನಲು ಮುನ್ನೂರ ಹದಿನೇಳು ಸಬ್ಸ್ಕ್ರೈಬರ್ಸ್ ಆಗಿದೆ ಇವತ್ತಿಗೆ. ನೀವು ಇದೇ ಥರ ಸಪ್ ಪ್ರೋತ್ಸಾಹಿಸಿ ನಮ್ಮ ಚಾನಲ್ಗೂ ನಮ್ಮ ಚಾನಲ್ ಬೆಳೆಯುತ್ತೆ ಗೆಳೆಯರೆ. ಬೇಗ ಒನ್ ಕೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡೋಣ ಗೆಳೆಯರೆ. ಇನ್ನು ನೋಡ್ತಿರ್ಬೋದು ಇಲ್ಲಿ ಕಾಣಿಸ್ತಿದೆ ನೋಡಿ, ಈ ರೀತಿ ಓಪನ್ ಆಗುತ್ತೆ. ಲೋಡ್ ಆದಮೇಲೆ ಈ ರೀತಿ ಓಪನ್ ಆಗುತ್ತೆ ಗೆಳೆಯರೆ. ಈಗ ಗ್ಯಾರೇಜ್ ಅಂತ ಇದೆ ನೋಡಿ ಅಲ್ಲಿ ರೆಡ್ ಕಲರು, ಆ ಗ್ಯಾರೇಜ್ನ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಅಲ್ಲಿ ಪೇಂಟ್ನ ಸಿಂಬಲ್ ಇದೆ ನೋಡಿ, ಆ ಪೇಂಟ್ನ ಸಿಂಬಲ್ನ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಆಮೇಲೆ ಇಲ್ಲಿ ಬ್ರೌಸ್ ಲಿವರಿ ಅಂತ ಇದೆ ನೋಡಿ, ಬ್ರೌಸ್ ಲಿವರಿ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಇಲ್ಲಿ ಡಿವೈಸ್ ಗ್ಯಾಲರಿನ ನೀವು ಕ್ಲಿಕ್ ಮಾಡಿದರೆ ನಿಮ್ಮ ಅಲ್ಲಿ ಮೂರು ಡಾಟ್ ಕಾಣಿಸ್ತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ನೀವು ರೀಸೆಂಟ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಮ್ಮ ಪೇಂಟ್ ಇಲ್ಲೇ ಬಂದಿದೆ, ನಿಮ್ಮ ಪೇಂಟ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನಿಮ್ಮ ಪೇಂಟ್ ಮೇಲೆ ಬಂದು ಚಕ್ ಅಂತ ಆ್ಯಡ್ ಆಗುತ್ತೆ. ಈಗ ಅಪ್ಲೈ ಅಂತ ಇದೆ ನೋಡಿ ಗ್ರೀನ್ ಕಲರ್, ಅದ್ರ ಮೇಲೆ ಕ್ಲಿಕ್ ಮಾಡಿ ಯೂಸ್ ಮನಿನ ಫ್ರೀನ ನೀವು ಕೊಟ್ಟರೆ ನಮ್ಮ ಈ ಒಂದು ಲಿವರಿ ಬಂದು ಆ್ಯಡ್ ಆಗಿರುತ್ತೆ ಗೆಳೆಯರೆ. ಯಾ ಇದಿಷ್ಟು ನಮ್ಮ ಒಂದು ವೀಡಿಯೋ ಆಗಿತ್ತು ಗೆಳೆಯರೆ. ವೀಡಿಯೋ ಅರ್ಥ ಆಗಿದರೆ ಅರ್ಥ ಆಯಿತು ಅಂತ ಕಮೆಂಟ್ ಮಾಡಿ. ಇದಿಷ್ಟು ನಮ್ಮ ಒಂದು ವಿಡಿಯೋ ಆಗಿತ್ತು. ಇನ್ನೊಂದು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಒಂದು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೆ. ನಿಮ್ಮ ಫ್ರೆಂಡ್ಸ್ಗಳಿಗೂ ತಿಳಿಸಿ, ಈ ನಮ್ಮ ಕನ್ನಡಿಗರನ್ನ ಬೆಳೆಸಿ ಅಂತ ಹೇಳ್ತಾ, ನಮ್ಮ ಕನ್ನಡದಲ್ಲಿ ಯೂಟ್ಯೂಬರ್ಸ್ ಇರೋದೇ ಕಡಿಮೆ, ಆದರೂ ನಾವು ಹುಡುಕಿ ಪಡ್ಕಿ ಎಲ್ಲ ವೀಡಿಯೋಗಳು ಮಾಡ್ತೀವಿ, ನಿಮಗೆ ವೀಡಿಯೋಗಳು ಹಾಕಬೇಕು ಅಂತ ಅಂದ್ಬಿಟ್ಟು ವೀಡಿಯೋಗಳು ಹಾಕ್ತಾ ಇರ್ತೀನಿ. ಇನ್ನೂ ರೆಗ್ಯುಲರಾಗಿ ನಮ್ಮ ಚಾನಲಲ್ಲಿ ವೀಡಿಯೋಸ್ ಬರ್ತಾ ಇರುತ್ತೆ ಇನ್ಮೇಲಿಂದ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿದ್ದಾರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇಲ್ಲಿವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.